ನಮಸ್ಕಾರ, ನನ್ನ ಹೆಸರು ಭರತ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡಿರುವ ಮಾದರಿ ಹೆಸರು smart smart goggle for blind person, ಅಂದರೆ ಅಂಧರ ಸ್ಮಾರ್ಟ್ ಕನ್ನಡಕ. ಇದು ಇದು ಹೇಗೆ ಯೂಸ್ ಆಗುತ್ತೆ? ಇದು ಫಸ್ಟು ಇದು ಮಾಡೋ ವಿಧಾನ ಹೇಗೆಂದರೆ, ಇದಕ್ಕೆ ಬೇಕಾಗಿರೋ ಸಾಮಗ್ರಿ I R sensor I R sensor, buzzer, nine volt nine nine bat nine volt battery, nine volt capable capable plug, ಒಂದು ಸ್ವಿಚ್. ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂದರೆ, ಅಂಧರ ಅಂಧರಿಗೆ ಕಣ್ಣು ಕಾಣುವುದಿಲ್ಲ. ಅವರು ರಸ್ತೆಯಲ್ಲಿ ಹೋಗುವಾಗ ಯಾವುದೇ ಒಂದು ಒಂದು ವಸ್ತುವು ಅಡ್ಡ ಬಂದಾಗ ಹೀಗೆ ಅಡ್ಡ ಬರುತ್ತೆ. ಆವಾಗ ಅವಾಗ ಅವರಿಗೆ ಗೊತ್ತಾಗೋದಿಲ್ಲ ಯಾವುದೋ ಒಂದು ವಸ್ತು ಅಡ್ಡವಿದೆ ಅಂತ. ಅವರೇನಾಗ್ತಾರೆ, ಅಪಘಾತಕ್ಕೆ ತುತ್ತಾಗಿ ಒಂದೊಂದು ಬಾರಿ ಮರಣ ಹೊಂದುವ ಅವಕಾಶಗಳು ಹೆಚ್ಚಾಗಿರುತ್ತದೆ. ಹಾಗಾಗಿ ಅವರಿಗಾಗಿ ಇದೊಂದು ಕ ಸ್ಮಾರ್ಟ್ ಗಾಗಲನ್ನು ತಯಾರಿಸಿದ್ದೇವೆ. ಇದ್ರ ಯೂಸ್ ಏನಪ್ಪ ಅಂದರೆ, ಯಾವುದೇ ಒಂದು ಅಷ್ಟ ಒಂದು ವಸ್ತು ಅಡ್ಡ ಬಂದಾಗ I R sensor ಅದನ್ನು ಗ್ರಹಿಸಿಕೊಂಡು ಒಂದು ವಸ್ತು ಅಡ್ಡ ಬಂದಿದೆ ಎಂದು ಬಜಾರ್ ಮೂಲಕ ಶಬ್ದವನ್ನು ಬಿಡುಗಡೆ ಮಾಡುತ್ತದೆ. ಶಬ್ದ ಬಿಡುಗಡೆ ಆದಾಗ ಅವರಿಗೆ ಒಂದು ಅವರಿಗೆ ಒಂದು ಗೋಚರ ನೀಡಿದ ಹಾಗೆ, ಓ ಅವರಿಗೆ ಒಂದು ಏನೋ ಮೈಂಡ್ ಮೈಂಡಲ್ಲಿ ಬರುತ್ತೆ ಅವಾಗೆ ಒಂದು ಒಂದು ಅಷ್ಟ ಒಂದು ವಸ್ತು ಅಡ್ಡ ಬಂದಿದೆ, ನಾವು ಸೈಡಿಗೆ ಹೋಗ್ಬೇಕಂತ ಅವಾಗ ಸೈಡಿಂದ ಹೋಗ್ತಾರೆ. ಅವಾಗ ಅವಾಗ ಅವರಿಗೆ ಏನಾಗುತ್ತೆ ಅಂದರೆ, ಅವಾಗ ಮರಣ ಅಪ ಅಪಾಯಕ್ಕೆ ತುತ್ತಾಗುವುದು ತಪ್ಪಿಸಬಹುದು. ಹಾಗಾಗಿ ಇದನ್ನು ಮಾಡಿದ್ದೇನೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೋಡಿ, ಈಗ ಸ್ವಿಚ್ ಆನ್ ಮಾಡಿದ್ದೇನೆ. ವಸ್ ಯಾವುದೇ ಒಂದು ವಸ್ತು ಅಡ್ಡವಿಲ್ಲ, ಹಾಗಾಗಿ ಬಜಾರ್ ಸೈಲೆಂಟ್ ಆಗಿದೆ. ನೋಡಿ, ಒಂದು ನಮ್ಮ ಹಸ್ತ ಅಥವಾ ಯಾವುದೇ ಒಂದು ವಸ್ತು ಅಡ್ಡ ಬಂದಿದೆ, ಹಾಗಾಗಿ ಬಜಾರ್ ಸ್ಟಾರ್ಟ್ ಆಗಿದೆ. ನೋಡಿ, ಇದೇ ಬೆಂಕಿ ಪಟ್ಟಣ ಒಂದು ವಸ್ತು ಅಂತ ತೆಗೆದುಕೊಳ್ಳೋಣ. ನೋಡಿ, ಈಗ ಒಂದು ಗೋಡೆಗೆ ಪರೀಕ್ಷಿಸೋಣ. ನೋಡಿ, ಗೋಡೆ ಅಡ್ಡ ಬಂದ ತಕ್ಷಣ ಬಜಾರ್ ಸ್ಟಾರ್ಟ್ ಆಗಿದೆ. ಅಂದರೆ ಇದರ ಏನೆಂದರೆ, ಯಾವುದೇ ಒಂದು ವಸ್ತು ಅಡ್ಡ ಬಂದಾಗ ತನ್ನ ಬಜಾರ್ ಇದು I R sensor ತನ್ನ ಅದನ್ನು ಗ್ರಹಿಸಿಕೊಂಡು ಬಜಾರ್ಗೆ ಸಂದೇಶ ತಳಿಸ್ ಕಳಿಸುತ್ತದೆ. ಆಗ ಬಜಾರ್ ಬಡಿದುಕೊಂಡಾಗ ಆ ಅಂಧರಿಗೆ ಅಥವಾ ಕಣ್ಣು ಕಾಣದಿಲ್ಲದವರಿಗೆ ಅದು ಶಬ್ದವು ಉತ್ಪತ್ತಿಯಾದಾಗ ಅವರಿಗೆ ತಿಳಿದು ಪಕ್ಕದಲ್ಲಿ ಹೋಗುತ್ತಾರೆ. ಇದೇ ಇದೇ ಆಗಿದೆ ಈ ಮಾದರಿಯ ಉಪಯೋಗಗಳು. ಧನ್ಯವಾದಗಳು.